Hello friends, P E's ಕಿಚನ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ಲ್ ಕಟ್ಟಿನ ಸಾರು ಅಥವಾ ಹೋಳ್ಗೆ ಸಾರು ಅಂತೀವಲ್ಲ, ಆ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇದು ಬಹಳ ವಿಶೇಷವಾದಂಥ ಸಾರು. ಇದು ಉತ್ತರ ಕರ್ನಾಟಕದಾಗ ಬೇಳೆ ಹೋಳ್ಗೆ ಮಾಡುವಾಗೆಲ್ಲ ನಾವೇನು ಬೇಳೆಯಿಂದ ಕಟ್ಟು ತೆಗೆದಿರ್ತೇವಲ್ಲ, ಆ ಕಟ್ಟಿನಿಂದ ಮಾಡುವಂಥ ಸಾರಿದು ಬಹಳ ರುಚಿಯಾಗಿರ್ತೈತಿ. ಸೊ ಬರ್ರಿ ಹೆಂಗೆ ಮಾಡೋದಂತ ನೋಡೋಣ. ನಾವು ಇದಕ್ಕೆ ಮೊದಲು ಮಸಾಲೆನ ರೆಡಿ ಮಾಡ್ಕೊಳ್ಳಂತ. ನಾನಿಲ್ಲಿ ಒನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ನಾವು ಒಂದು ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚಿ ತೊಗೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಹಸಿ ಕೊಬ್ಬರಿ ಇಲ್ಲಪ್ಪ ಅಂದ್ರೆ ಒಣ ಕೊಬ್ಬರಿನೂ ಹಾಕೋಬೋದು. ಮತ್ತು ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸರು, ಒಂದು ಟೀ ಸ್ಪೂನಷ್ಟು ಧನಿಯಾ ಕಾಳು, ಒಂದು ಎರಡು ಸಣ್ಣ ಪೀಸಷ್ಟು ದಾಲ್ಚಿನ್ನಿ, ಮತ್ತು ಒಂದು ನಾಲ್ಕು ಲವಂಗ, ಒಂದು ಎರಡು ಏಲಕ್ಕಿ, ಒಂದು ನಾಲ್ಕಷ್ಟು ಕರಿಮೆಣಸು, ಒಂದು ಅರ್ಧ ಟೀ ಸ್ಪೂನ ಶಾಹಿ ಜೀರಾ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆನ ಹಾಕಿ ಇದನ್ನು ಲೋ ಫ್ಲೇಮ್ನಾಗನ ಒಂದು ಐದು ನಿಮಿಷ ಹುರ್ಕೋಬೇಕು. ನಾವು ಮಸಾಲದ ಕ್ವಾಂಟಿಟಿ ಎಲ್ಲ ನಾವು ಮಾಡೋ ಸಾರಿನ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಇರ್ತೈತಿ. ಸೊ ನಾನಿಲ್ಲೇ ಒಂದು ಏಳರಿಂದ ಎಂಟು ಜನಕ್ಕಾಗುವಷ್ಟು ಸಾರು ಮಾಡಾಕತ್ತೀನಿ. ಸೊ ನಾನು ಇಷ್ಟು ಮಸಾಲೆನ ಇದಕ್ಕೆ ಹುರ್ಕೊಳಕತ್ತೀನಿ. ಈಗ ಇದನ್ನು ಒಂದು ಐದು ನಿಮಿಷ ಲೋ ಫ್ಲೇಮ್ನಾಗ ಹುರಿದ್ಮೇಲೆ ಇದಕ್ಕೆ ಒಂದು ಆರರಿಂದ ಏಳು ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಕತ್ತೀನಿ. ಖಾರಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾವು ಹಾಕೋಬೋದು. ಆಮೇಲೆ ಒಂದು ಎರಡು ಕಡ್ಡಿಯಷ್ಟು ಕರಿಬೇವನ್ನು ತೆರೆದು ಹಾಕೊಂಡೇನಿ. ಇದನ್ನು ಒಂದು ಏಳರಿಂದ ಎಂಟು ನಿಮಿಷ ಲೋ ಫ್ಲೇಮ್ನಾಗ ಚಲೋ ತಂಗೆ ಹುರಿಬೇಕು. ಕಟ್ಟಿನ ಸಾರು ಭಾಳ ವಿಶೇಷವಾದಂಥ ಸಾರು ಇದು. ಇದಕ್ಕೆ ವಿಶೇಷ, ಇದು ಮಸಾಲಿನ ವಿಶೇಷ. ಸೊ ಇದನ್ನು ನಾವು ಒಂದು ಸರಿ ಮಾಡಿದ್ವಂದ್ರೆ ಒಂದು ಎರಡರಿಂದ ಮೂರು ದಿನ ಇದನ್ನು ಉಪಯೋಗ ಮಾಡ್ಬೋದು. ಈಗ ಒಂದು ಏಳರಿಂದ ಎಂಟು ನಿಮಿಷ ಆಗೈತಿ, ಇದು ಮಸಾಲೆ ಎಲ್ಲ ಹುರಿದೈತಿ. ಈಗ ಇದ್ರೊಳಗೆ ಇದನ್ನು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ತೇನೆ. ಇದು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಪೂರ್ತಿ ನುಣ್ಣಗೆ ರುಬ್ಕೋಬೇಕು. ಈಗ ರುಬ್ಬುವಾಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಪೂರ್ತಿ ಸಣ್ಣ ಆಗೋ ಮಟ್ಟ ಇದನ್ನು ರುಬ್ಬಿ ತಗೋಬೇಕು. ಈ ಥರ ನುಣ್ಣಗೆ ರುಬ್ಕೊಂಡ್ರೆ ಸಾಕು. ಈಗ ಇದಕ್ಕೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತೇನೆ. ಒಗ್ಗರಣೆಗೆ ಒನ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಒಗ್ಗರಣೆಗೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆನ ಹಾಕಿ ಒಂದು ಚಿಟಿಕೆ ಅಷ್ಟು ಇಂಗು ಮತ್ತು ಒಂದು ಆರರಿಂದ ಏಳಷ್ಟು ಬೆಳ್ಳುಳ್ಳಿ ಹೆಸರು ಮತ್ತು ಒಂದು ಸ್ವಲ್ಪ ಕರಿಬೇವನ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಈ ರೀತಿ ಕೈಯಾಡಿಸ್ಕೊಂಡು ಈಗ ಇದಕ್ಕೆ ನಾವು ಬೇಳೆ ಏನು ಕಟ್ಟು ತೆಗೆದಿಟ್ಟಿರ್ತೇವಲ್ಲ ಆ ಕಟ್ಟೆ ಇದಕ್ಕೆ ಹಾಕ್ತೇನೆ. ಆಮೇಲೆ ಇದಕ್ಕೆ ಸ್ವಲ್ಪ ಈ ರೀತಿ ಕೈಯಾಡಿಸಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ ಹಾಕಿ ಇದು ಬೇಳೆಕಟ್ಟು ಮತ್ತು ಹುಣಸೆ ಹಣ್ಣಿನ ರಸ ಒಂದು ಕುದಿ ಬರೋ ಮಟ್ಟ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಕುದಿ ಬರೋ ಮಟ್ಟ ಇದನ್ನು ಕುದಿಸ್ಬೇಕು. ಇದು ಈಗ ಈ ರೀತಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಈಗ ಇದಕ್ಕೆ ನಾವು ಮೊದಲ ರುಬ್ಬಿ ಇಟ್ಕೊಂಡಿರುವಂಥ ಮಸಾಲೆನ ಹಾಕೋತೇನೆ.
ಆಮೇಲೆ ಇದನ್ನ ಸ್ವಲ್ಪ ಈ ರೀತಿ ಕೈಯಾಡಿಸಿ, ಈಗಿದು ಸ್ವಲ್ಪ ಗಟ್ಟಿ ಐತಿ, ಇದಕ್ಕೆ ನಾ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ಈ ಸಾರು ಬಹಳ ಗಟ್ಟಿ, ಸ್ವಲ್ಪ ಗಟ್ಟಿಯಾಗಿತ್ತಂದ್ರೆ ಅಷ್ಟು ರುಚಿ ಇರಂಗಿಲ್ಲ. ಅದಕ್ಕೆ ನಾ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಈಗ ಇದನ್ನು ಮಿಕ್ಸ್ ಮಾಡಿ, ಇದು ಇನ್ನೂ ಸ್ವಲ್ಪ ನಂಗೆ ಗಟ್ಟಿ ಅನ್ಸಾಕತ್ತೈತಿ. ಸೊ ನಾವು ನಮ್ಮ ರುಚಿಗೆ ತಕ್ಕಂಗೆ ಇದನ್ನು ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಹಾಕಿ ಮಾಡ್ಕೋಬೋದು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದನ್ನ ಈ ರೀತಿ ಸ್ವಲ್ಪ ಕೈಯಾಡಿಸಿ, ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ. ಆಮೇಲೆ ಇದನ್ನ ಸ್ವಲ್ಪ ಈ ಕೈಯಾಡಿಸಿ, ಈಗ ಇದನ್ನೆಲ್ಲ ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪು ಹುಳಿ ಖಾರ ಏನಾರ ಹೆಚ್ಚು ಕಡಿಮೆ ಆಗಿತ್ತಂದ್ರೆ ನಾವಿಲ್ಲೇ ಅಡ್ಜಸ್ಟ್ ಮಾಡ್ಕೋಬೋದು. ನನಗಿಲ್ಲೊಂದು ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತದೆ, ನಾ ಅದಕ್ಕೆ ಇನ್ನೊಂದು ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೊಳಕತ್ತೇನೆ. ಆಮೇಲೆ ಸ್ವಲ್ಪ ಈ ರೀತಿ ಕೈಯಾಡಿಸಿ ಇದನ್ನು ಒಂದು ಕುದಿ ಬರೋ ಮಟ್ಟ ಲೋ ಫ್ಲೇಮ್ನಾಗನೇ ಇಟ್ಟು ಕುದಿಸ್ಬೇಕು. ಭಾಳ ಹೊತ್ತು ಕುದಿಸ್ಬಾರ್ದು. ಇದು ಒಂದು ಕುದಿ ಬಂತಂದ್ರೆ, ಈ ರೀತಿ ಒಂದು ಕುದಿ ಬಂತಂದ್ರೆ ಸಾಕು. ಆಮೇಲೆ ಇದಕ್ಕೆ ನಾವು ಸಣ್ಣಗೆ ಹೆಚ್ಚಿರುವಂಥ ಕೊತ್ತಂಬರಿನ ಹಾಕಿ ಸ್ವಲ್ಪ ಕೈಯಾಡಿಸಿ ಸ್ಟವ್ನ ಆಫ್ ಮಾಡಿದರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಕಟ್ಟಿನ ಸಾರು ರೆಡಿ ಆಯಿತು. ಭಾಳ ರುಚಿಯಾಗಿರ್ತೈತಿ. ಇದನ್ನು ಒಂದು ಸರಿ ನಾವು ಮಾಡಿ ಎರಡರಿಂದ ಮೂರು ದಿನ ಉಪಯೋಗ ಮಾಡ್ಬೋದು. ಸೊ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.